ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ಆತ್ಮೀಯ ಸಹೋದರ ಸಹೋದರಿಯರೇ, ನಾವು ಇವತ್ತು ಸಾಧಾರಣ ಕಾಲದ ಇಪ್ಪತ್ತೈದನೆಯ ಭಾನುವಾರದ ಧ್ಯಾನವನ್ನು ಮಾಡಲಿದ್ದೀವಿ. ಇವತ್ತು ಸೆಪ್ಟೆಂಬರ್ ಇಪ್ಪತ್ತೆರಡು, ಇಪ್ಪತ್ತು ಇಪ್ಪತ್ತ ನಾಲ್ಕು. ಸ್ತುತಿಗಳ ಮಧ್ಯೆ ವಾಸಿಸುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಅನಂತ ಕೋಟಿ ಸ್ತುತಿ ಸ್ತೋತ್ರ ವಂದನೆಗಳನ್ನು ಸಲ್ಲಿಸುತ್ತೇನೆ ಪ್ರಭುವೇ. ಈ ದಿನ ಈ ಸುವಾರ್ತೆಯನ್ನು ಆಲಿಸುವಾಗ ನಮ್ಮೆಲ್ಲರನ್ನು ಆತ್ಮಭರಿತನಾಗಿಸು, ಆತ್ಮರ ಶಕ್ತಿಯಿಂದ ನಮ್ಮನ್ನು ತುಂಬಿ ಅರ್ಥೈಸುವಂತೆ, ಗ್ರಹಿಸುವಂತೆ, ಈ ಸುವಾರ್ತೆ ಪ್ರಕಾರ ಜೀವಿಸುವಂತೆ ನಮಗೆ ಈ ಸುವಾರ್ತೆ ಪ್ರೇರಣೆಯಾಗಲಿ. ಮಾತ್ರವಲ್ಲ, ನಮಗೆ ಆಧ್ಯಾತ್ಮಿಕ, ಮಾನಸಿಕ, ದೈಹಿಕ ಸೌಖ್ಯವನ್ನೂ ಕೂಡ ಕರುಣಿಸಲಿ. ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತೇವೆ, ಆಮೇನ್. ಸುಜ್ಞಾನ ಗ್ರಂಥದಿಂದ ವಾಚನ, ಅಧ್ಯಾಯ ಎರಡು, ವಾಕ್ಯಗಳು ಹನ್ನೆರಡರಿಂದ ವಾಕ್ಯಗಳು ಹನ್ನೆರಡು ಹದಿನೇಳರಿಂದ ಇಪ್ಪತ್ತು. ನೀತಿವಂತನಿಗಾಗಿ ಹೊಂಚು ಹಾಕೋಣ ಬಲೆಯೊಡ್ಡಿ, ಅವನು ನಮಗೊಂದು ಪೀಡೆ, ನಮ್ಮ ನಡತೆಗೆ ಅಡ್ಡಿ. ಆರೋಪಿಸುತ್ತಾನೆ ಧರ್ಮಕ್ಕೆ ವಿರುದ್ಧ ಪಾಪ ಕಟ್ಟಿಕೊಂಡೆವೆಂದು, ದೂಷಿಸುತ್ತಾನೆ ಸಂಪ್ರದಾಯದ ವಿರುದ್ಧ ಪಾಪ ಮಾಡಿದೆವೆಂದು. ಅವನ ಮಾತುಗಳೇ ಸತ್ಯವೇನೋ ನೋಡೋಣ, ಅವನ ಜೀವಾಂತ್ಯದ ಗತಿ ಏನೆಂದು ಪರೀಕ್ಷಿಸೋಣ. ನೀತಿವಂತ ದೇವಕುಮಾರನಾಗಿದ್ದರೆ ದೇವರು ಅವನಿಗೆ ನೆರವಾಗಬೇಕು, ಶತ್ರುಗಳ ಕೈಯಿಂದ ಅವನನ್ನು ತಪ್ಪಿಸಿ ಕಾಪಾಡಬೇಕು. ಅಂಥವನನ್ನು ಹಿಂಸಿಸಿ ಪೀಡಿಸಿ ಪರೀಕ್ಷಿಸೋಣ, ಅವನಲ್ಲಿ ಸೌಜನ್ಯ ಎಷ್ಟಿದೆ ಎಂದು ತಿಳಿಯೋಣ, ಅನ್ಯಾಯದೆದುರು ತಾಳ್ಮೆ ಎಷ್ಟಿದೆ ಎಂದು ಶೋಧಿಸೋಣ. ಅವಮಾನಕರ ಮರಣ ಶಿಕ್ಷೆಯನ್ನು ಅವನಿಗೆ ವಿಧಿಸೋಣ. ದೇವರು ರಕ್ಷಿಸುತ್ತಾನೆ ಎಂದಾಗಿತ್ತಲ್ಲವೇ ಅವನ ವಾದ. ಕೀರ್ತನೆ ಐವತ್ನಾಲ್ಕು ಶ್ಲೋಕ. ದೇವ ನಿನಗೆ ಜೀವ ಪೋಷಕನು, ರಕ್ಷಿಸೆನ್ನ ದೇವ ನಿನ್ನ ನಾಮಶಕ್ತಿಯಿಂದ, ನ್ಯಾಯ ದೊರಕಿಸೆನಗೆ ನಿನ್ನ ಪರಾಕ್ರಮದಿಂದ. ನನ್ನ ಪ್ರಾರ್ಥನೆಯನ್ನು ಆಲಿಸಯ್ಯ, ನನ್ನ ಮಾತುಗಳಿಗೆ ಕಿವಿಗೊಡು ದೇವ. ದೇವ ನಿನಗೆ ಜೀವ ಪೋಷಕನು. ಗರ್ವಿಗಳು ನಿಂತಿಹರು ನನಗೆದುರಾಗಿ, ಕ್ರೂರಿಗಳು ಕಾದಿಹರೆನ್ನ ಕೊಲೆಗಾಗಿ, ಅವರಲ್ಲಿಲ್ಲ ಮಾನ್ಯತೆ ದೇವರಿಗಾಗಿ. ದೇವ ನಿನಗೆ ಜೀವ ಪೋಷಕನು. ನನಗಿದು ದೇವನೇ ಸಹಾಯಕನು, ಆತ ನಿನಗೆ ಜೀವ ಪೋಷಕನು. ಎಂತಲೇ ಸ್ವಂತ ಇಚ್ಛೆಯಿಂದ ಬಲಿಯನ್ನರ್ಪಿಸುವೆ ನಿನಗೆ, ಧನ್ಯವಾದ ಪ್ರಭೂ ನಿನ್ನ ಸರ್ವೋತ್ತಮ ನಾಮಕ್ಕೆ.
ದೇವ ನಿನಗೆ ಜೀವ ಪೋಷಕನು. ಯಾಕೋಬನು ಬರೆದ ಪತ್ರದಿಂದ ವಾಚನ, ಅಧ್ಯಾಯ ಮೂರು ವಾಕ್ಯಗಳು ಹದಿನಾರರಿಂದ ಅಧ್ಯಾಯ ನಾಲ್ಕು ವಾಕ್ಯ ಮೂರರವರೆಗೆ. ಸಹೋದರರೇ, ಮರ್ಮತ್ಸರವು ಮರ್ಮ ಮತ್ಸರವು ಸ್ವಾರ್ಥಾಭಿಲಾಷೆಯು ಇರುವ ಕಡೆಗಳಲ್ಲೆಲ್ಲ ನಾನಾ ವಿಧವಾದ ಅಕ್ರಮಗಳು ದುಶ್ಚಟಗಳು ಇರುತ್ತವೆ. ದೇವರಿಂದ ಬರುವ ಜ್ಞಾನವಾದರೋ ಮೊಟ್ಟ ಮೊದಲನೆಯದಾಗಿ ಪವಿತ್ರವಾದುದು, ಅದು ಶಾಂತಿ ಸಮಾಧಾನ ಉಳ್ಳದ್ದು, ಸಹನೆ ಸಂಯಮ ಉಳ್ಳದ್ದು, ನ್ಯಾಯಸಮ್ಮತವಾದದ್ದು, ದಯದಾಕ್ಷಿಣ್ಯಗಳಿಂದಲೂ ಸತ್ಕಾರ್ಯಗಳಿಂದಲೂ ಫಲಭರಿತವಾದದ್ದು, ವಂಚನೆಯಾಗಲಿ ಚಂಚಲತೆಯಾಗಲಿ ಅದರಲ್ಲಿ ಇರುವುದಿಲ್ಲ. ಸಮಾಧಾನ ಪಡಿಸುವವರು ಸಮಾಧಾನವೆಂಬ ಬೀಜವನ್ನು ಬಿತ್ತಿ ದೇವರೊಡನೆ ಸತ್ಸಂಬಂಧವೆಂಬ ಫಲವನ್ನು ಕೊಯ್ಯುತ್ತಾರೆ. ನಿಮ್ಮಲ್ಲಿ ಕಲಹ ಕಾದಾಟಗಳು ಉಂಟಾಗುವುದು ಹೇಗೆ? ನಿಮ್ಮ ಇಂದ್ರಿಯಗಳಲ್ಲಿ ಗೊಂದಲವೆಬ್ಬಿಸುವ ದುರಿಚ್ಛೆಗಳಿಂದಲ್ಲವೇ? ಪರರ ಆಸ್ತಿಪಾಸ್ತಿಗಳನ್ನು ಬಯಸುತ್ತೀರಿ, ಅವುಗಳು ಸಿಗದೇ ಇದ್ದಾಗ ನೀವು ಕೊಲೆ ಮಾಡಲು ಹಿಂಜರಿಯುವುದಿಲ್ಲ. ದುರಾಶೆಗಳಿಗೆ ಬಲಿಯಾಗುತ್ತೀರಿ, ಅವುಗಳು ಈಡೇರದಾಗ ಜಗಳವಾಡುತ್ತೀರಿ, ಕಾದಾಡುತ್ತೀರಿ. ನಿಮಗೆ ಬೇಕಾದುದು ನಿಮ್ಮಲ್ಲಿ ಇಲ್ಲ. ಅವುಗಳು ಈಡೇರದಾಗ ಜಗಳವಾಡುತ್ತೀರಿ, ಏಕೆಂದರೆ ನೀವು ಅದಕ್ಕಾಗಿ ಬೇಡಿಕೊಳ್ಳಲಿಲ್ಲ. ಬೇಡಿಕೊಂಡರೂ ನಿಮಗದು ದೊರಕುವುದಿಲ್ಲ, ಏಕೆಂದರೆ ನಿಮ್ಮ ಬೇಡಿಕೆ ದುರುದ್ದೇಶದಿಂದ ಕೂಡಿರುತ್ತದೆ. ಭೋಗಾಭಿಲಾಷೆಗಳ ಈಡೇರಿಕೆ ನಿಮ್ಮ ಗುರಿಯಾಗಿರುತ್ತದೆ. ಅಲ್ಲೇಲುಯ್ಯ, ಅಲ್ಲೇಲುಯ್ಯ. ಸರ್ವೇಶ್ವರನ ನಾಮದಲ್ಲಿ ಬರುವ ಅರಸನಿಗೆ ಜಯವಾಗಲಿ. ಶಾಂತಿ ಸ್ವರ್ಗದಲ್ಲಿ, ಮಹಿಮೆ ಮಹೋನ್ನತದಲ್ಲಿ. ಅಲ್ಲೇಲುಯ್ಯ. ಮಾರ್ಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ, ಅಧ್ಯಾಯ ಒಂಬತ್ತು ವಾಕ್ಯಗಳು ಮೂವತ್ತರಿಂದ ಮೂವತ್ತೇಳು. Mark chapter nine verses thirty to thirty seven. ಯೇಸುಸ್ವಾಮಿ ಮತ್ತು ಶಿಷ್ಯರು ಹೊರಟು ಗಲಿಲೇಯದ ಮಾರ್ಗವಾಗಿ ಮುಂದಕ್ಕೆ ಪ್ರಯಾಣ ಮಾಡಿದರು. ಇದು ಯಾರಿಗೂ ತಿಳಿಯಬಾರದು ಎಂಬುದು ಯೇಸುವಿನ ಇಚ್ಛೆಯಾಗಿತ್ತು. ಕಾರಣ, ತಮ್ಮ ಶಿಷ್ಯರಿಗೆ ಪ್ರಬೋಧಿಸುವುದರಲ್ಲಿ ಅವರು ನಿರತರಾಗಿದ್ದರು. ನರಪುತ್ರನನ್ನು ಜನರ ವಶಕ್ಕೆ ಒಪ್ಪಿಸಲಾಗುವುದು, ಅವರು ಆತನನ್ನು ಕೊಲ್ಲುವರು, ಕೊಂದ ಮೂರನೆಯ ದಿನ ಆತನು ಪುನರುತ್ಥಾನ ಹೊಂದುವನು ಎಂದು ಯೇಸು ಅವರಿಗೆ ತಿಳಿಸಿದರು. ಆದರೆ ಯೇಸು ಹೇಳಿದ ಈ ಮಾತುಗಳನ್ನು ಶಿಷ್ಯರು ಅರ್ಥ ಮಾಡಿಕೊಳ್ಳಲಿಲ್ಲ. ಅವುಗಳ ಬಗ್ಗೆ ಪ್ರಶ್ನಿಸಲೂ ಸಹ ಅಂಜಿದರು. ಅನಂತರ ಅವರೆಲ್ಲರೂ ಕಫರ್ನೌಮಿಗೆ ಬಂದರು. ಮನೆ ಸೇರಿದಾಗ ಯೇಸು ಸ್ವಾಮಿ, ದಾರಿಯಲ್ಲಿ ಬರುತ್ತಾ ನೀವು ನಿಮ್ಮಲ್ಲೇ ಏನು ಚರ್ಚೆ ಮಾಡುತ್ತಿದ್ದೀರಿ ಏನು ಚರ್ಚೆ ಮಾಡುತ್ತಿದ್ದೀರಿ ಎಂದು ಶಿಷ್ಯರನ್ನು ಕೇಳಿದರು. ಅವರು ಮೌನ ತಾಳಿದರು, ಏಕೆಂದರೆ ತಮ್ಮಲ್ಲಿ ಯಾವನು ಅತಿ ಶ್ರೇಷ್ಠನು ಎಂದು ತಮ್ಮ ತಮ್ಮಲ್ಲೇ ವಾದಿಸುತ್ತಾ ಬಂದಿದ್ದರು. ಯೇಸು ಕುಳಿತುಕೊಂಡು ಹನ್ನೆರಡು ಮಂದಿಯನ್ನು ಕರೆದು ಅವರಿಗೆ, ನಿಮ್ಮಲ್ಲಿ ಮೊದಲಿಗನಾಗ ಬಯಸುವವನು ಎಲ್ಲರಿಗೂ ಕಡೆಯವನಾಗಿರಲಿ, ಎಲ್ಲರ ಸೇವೆ ಮಾಡುವವನಾಗಿರಲಿ ಎಂದರು. ಅನಂತರ ಯೇಸು ಒಂದು ಚಿಕ್ಕ ಮಗುವನ್ನು ಕರೆದು ನಡುವೆ ನಿಲ್ಲಿಸಿ ಅದನ್ನು ತಬ್ಬಿಕೊಂಡು ತಮ್ಮ ಶಿಷ್ಯರಿಗೆ, ನನ್ನ ಹೆಸರಿನಲ್ಲಿ ಇಂಥ ಮಗುವೊಂದನ್ನು ಯಾರು ಬರಮಾಡಿಕೊಳ್ಳುತ್ತಾನೋ ಅವನು ನನ್ನನ್ನೇ ಬರಮಾಡಿಕೊಳ್ಳುತ್ತಾನೆ. ಯಾರು ನನ್ನನ್ನು ಬರಮಾಡಿಕೊಳ್ಳುತ್ತಾನೋ ಅವನು ನನ್ನನ್ನು ಅಲ್ಲ, ನನ್ನನ್ನು ಕಳುಹಿಸಿದಾತನನ್ನೇ ಬರಮಾಡಿಕೊಳ್ಳುತ್ತಾನೆ ಎಂದರು. ಆತ್ಮೀಯ ಸಹೋದರ ಸಹೋದರಿಯರೇ, ಇಂದಿನ ಈ ಶುಭ ವಾರ್ತೆಯಲ್ಲಿ ಎರಡು ವಿಷಯಗಳನ್ನು ನಾವು ನೋಡಬಹುದು. ಒಂದು, ಯೇಸು ತಮ್ಮ ಶಿಷ್ಯರಿಗೆ ಪ್ರಬೋಧಿಸುವುದನ್ನು. ಪ್ರಬೋಧಿಸುವಾಗ ತಾನು ಯಾವ ವಿಧವಾದ ಮರಣವನ್ನು ಹೊಂದುತ್ತೇನೆ ಮತ್ತು ಹೇಗೆ ಸರ್ವೇಶ್ವರನಿಗೆ, ಅಂದರೆ ಅವರ ಪಿತಾದೇವರಿಗೆ ಮಹಿಮೆಯನ್ನು ತರುತ್ತೇನೆ ಎಂಬುದರ ಕುರಿತು ಸ್ವಲ್ಪ ಆಳವಾದ ಪ್ರಬೋಧನೆಯನ್ನು ಕೊಡ್ತಾ ಇದ್ದಾರೆ. ಆದರೆ ಶಿಷ್ಯರ ಮಧ್ಯೆ ಇನ್ನೊಂದು ರೀತಿಯಲ್ಲಿ ವಾದ ನಡೀತಾ ಇರುತ್ತೆ. ನೋಡಿ, ಅವರು ಯೇಸುವನ್ನು ಗ್ರಹಿಸಿಕೊಳ್ಳಲು ವಿಫಲರಾದರು. ನಾನು, ನೀವು ಕೂಡ ಅನೇಕ ಬಾರಿ ಸುವಾರ್ತೆಯನ್ನು ಗ್ರಹಿಸಲು, ರಕ್ಷಕ ಯೇಸುವನ್ನು ಗ್ರಹಿಸಿಕೊಳ್ಳಲು ಅಥವಾ ಅನುಭವಿಸಲು ವಿಫಲರಾಗ್ತೀವಿ. ಕಾರಣ, ನಮ್ಮ ಆಲೋಚನೆಗಳು, ನಮ್ಮ ಮನಸ್ಸು ಎಲ್ಲೋ ಬೇರೆ ಕಡೆ ಇರುತ್ತೆ. ಚರ್ಚ್ ಒಳಗಡೆ ಇರ್ತೀವಿ, ಆದರೆ ಮನಸ್ಸಿನಲ್ಲಿ ಚರ್ಚಿನ ಹೊರಗಡೆ ಇರ್ತೀವಿ. ದೇಹ ಮಾತ್ರ ಒಳಗಡೆ ಇದೆ, ಮನಸ್ಸು ಅಲ್ಲೋಲ ಕಲ್ಲೋಲವಾಗ್ತದೆ. ಪ್ರಾರ್ಥನೆಗೆ ಕೂತ್ಕೊಳ್ಳುವಾಗ, ಬಲಿಪೂಜೆಗೆ ಬರುವಾಗ, ಬಲಿಪೂಜೆ ಅರ್ಪಿಸುವಾಗಲೂ. ಅದಕ್ಕೆ ನಮಗೆ ಬೇಕಾದ ಶಕ್ತಿ ನಿಗ್ರಹ, ಅದು ದೈವ ಜ್ಞಾನ ನಮಗೆ ಬೇಕು. ಅದರ ಕುರಿತು ಯಾಕೋಬರು ನಮಗೆ ಹೇಳ್ತಾ ಇದ್ದಾರೆ. ಯೇಸು ಸ್ವಾಮಿ ಇಷ್ಟು ಒಂದು ಆಳವಾಗಿ ಅವರಿಗೆ ಪ್ರಬೋಧನೆ ಮಾಡ್ತಾ ಇರುವಾಗ ಅವರು ಅವರ ಮಧ್ಯೆ ಮಾಡುತ್ತಿದ್ದ ಚರ್ಚೆ ಆದರೂ ಬೇರೆ.
ಆ ವಿಷಯಕ್ಕೂ ಈ ವಿಷಯಕ್ಕೂ ತಾಳೆ ಬೀಳುವುದಿಲ್ಲ. ಅನೇಕ ಬಾರಿ ಧರ್ಮಸಭೆಯಲ್ಲೂ ಹಾಗೆ ಆಗುತ್ತೆ. ನಮ್ಮ ಗುರಿ, ಉದ್ದೇಶ ಅಥವಾ ಫೋಕಸ್ ಸುವಾರ್ತೆ ಆಗಿರಬೇಕು, ಸಂಸ್ಕಾರಗಳು, ಜನರು ಆಗಿರಬೇಕು, ಸೇವೆ ಆಗಿರಬೇಕು. ಅದು ಬಿಟ್ಟು ಬೇರೆ ಯಾವುದರಲ್ಲಿ ನಾವು ಹೋದ್ರೆ ನಾವು ದೇವರಿಂದ ದೂರ ಹೋದ ಹಾಗೆ. ಅವರ ಮಧ್ಯೆ ಏನು ಈ ವಾದ ಆಗ್ತಿತ್ತು ಅಂದ್ರೆ, ತಮ್ಮಲ್ಲಿ ಯಾರು ಶ್ರೇಷ್ಠ? ನೋಡಿ, ಇವತ್ತು ಎಲ್ಲರೂ ಶ್ರೇಷ್ಠರಾಗಲು ಬಯಸ್ತಾರೆ, ಎಲ್ಲರೂ ಶ್ರೇಷ್ಠ ಆಗಬೇಕು. ನಾನು ಕೆಲವು ಸರಿ ಪ್ರೋಗ್ರಾಮ್ಗಳನ್ನು ಮಾಡುವಾಗ, ಈ ಸ್ಟೇಜ್ ಪ್ರೋಗ್ರಾಮ್ ಇಡುವಾಗ ಒಂದು ಹತ್ತು ಮಂದಿಗೆ ಚೇರ್ ಇಟ್ಟರೆ ಒಂದು ಇನ್ನೊಂದು ಇಪ್ಪತ್ತು ಮಂದಿ ಬಂದು ಕೂತ್ಕೊಳ್ತಾರೆ. ಎಲ್ಲರಿಗೂ ಬಂದು ಕೂತ್ಕೊಳ್ಬೇಕು, ಎಲ್ಲರಿಗೊಂದು ಸ್ಥಳ ಬೇಕು, ಎಲ್ಲರೂ ತಾವು ಯಾರೋ ಎಂಬುದನ್ನು ತೋರಿಸಬೇಕು. ಆದರೆ ಅದು ಯೇಸುವಿನ ರೀತಿಯಲ್ಲ. ಅದಕ್ಕೆ ಯೇಸು ಸ್ವಾಮಿ ಕೇಳುವಾಗ ಅವರು ಮೌನ ತಾಳಿದ್ರು. ದಾರಿಯಲ್ಲಿ ಬರುತ್ತಾ ನೀವು ಏನು ಚರ್ಚೆ ಮಾಡ್ತಿದ್ದೀರಿ? ಆತ್ಮೀಯರು, ಇವತ್ತು ನಾವು ಕೇಳೋಣ, ನಾವು ಮನೆಯಲ್ಲಿದ್ದು ಏನು ಚರ್ಚೆ ಮಾಡ್ತಾ ಇದ್ದೀವಿ? ಕೆಲವರು ಚರ್ಚೆ ಮಾಡ್ಬೋದು ಧರ್ಮಾಧ್ಯಕ್ಷರ ಕುರಿತು, ಅಲ್ಲಿ ಹಿಂಗ್ ಬಂತು ಹಂಗ್ ಬಂತು, ಫಾದರ್ಗಳ ಕುರಿತು. ಏನ್ ಚರ್ಚೆ ಮಾಡ್ತಾ ಇದ್ದೀವಿ ನಾವು? ಒಳ್ಳೆಯದನ್ನು ಚರ್ಚೆ ಮಾಡ್ತಾ ಇದ್ದೀವಾ? ಇವತ್ತು ಒಳ್ಳೆಯದು ಬರುವುದಕ್ಕಿಂತಲೂ ಜಾಸ್ತಿ ಕೆಟ್ಟದು ಬರ್ತಾ ಇರುತ್ತೆ. ನಮ್ಗೆ ಗೊತ್ತು ಈ ಲೋಕ ಹೆಂಗೆ ಅಂತ ಹೇಳಿದ್ರೆ, ನಕಾರಾತ್ಮಕ ವಿಷಯಗಳು ಬೇಗ ನಮ್ಮ ಮನಸ್ಸಿಗೆ ಹಿಡಿಸುತ್ತವೆ. ಆದರೆ ಒಳ್ಳೆಯ ವಿಚಾರಗಳು ಬಹಳ ನಿಧಾನವಾಗಿ ನಮ್ಮಲ್ಲಿ ಬರ್ತವೆ. ಅದಕ್ಕಾಗಿ ಯೇಸು ಹೇಳ್ತಾರೆ, ನೀವು ಏನ್ ಚರ್ಚೆ ಮಾಡ್ತಿದ್ದೀರಿ? ಇವತ್ತು ನೀವು ಕೇಳಬೇಕಾದದ್ದು, ನೀವು ಏನು ಸಮುದಾಯದಲ್ಲಿ ಚರ್ಚೆ ಮಾಡ್ತಿದ್ದೀರಿ, ಏನು ಕುಟುಂಬದಲ್ಲಿ ಚರ್ಚೆ ಮಾಡ್ತೀರಿ, ಏನು ಗುರುಗಳು ಜೊತೆ ಸೇರುವಾಗ ಚರ್ಚೆ ಮಾಡ್ತೀರಿ? ಅನೇಕ ಬಾರಿ ಅಗತ್ಯವಿಲ್ಲದ ಚರ್ಚೆಗಳು, ಅಗತ್ಯವಿಲ್ಲದ ಚರ್ಚೆಗಳು ನಮ್ಮನ್ನು ವಿಶ್ವಾಸದಿಂದ ದೂರ ಕೊಂಡೋಗ್ತವೆ. ಅಗತ್ಯವಿಲ್ಲದ ಚರ್ಚೆಗಳು ನಮ್ಮ ಪ್ರಾರ್ಥನಾ ಜೀವನವನ್ನು ಕುಂಠಿತಗೊಳಿಸುತ್ತದೆ, ನಾಶ ಮಾಡುತ್ತದೆ. ಅಗತ್ಯವಿಲ್ಲದ್ದು. ಯೇಸುಸ್ವಾಮಿ ಮರಿಯಳಿಗೆ ಹೇಳಿದ್ರಲ್ಲ, ಮಾರ್ತಾ ಮರಿಯ, ಅಗತ್ಯವಾದುದು ಒಂದೇ, ಫಸ್ಟ್ ಪ್ರಯಾರಿಟಿ, ಪ್ರಾಶಸ್ತ್ಯ ಯಾವುದಕ್ಕೆ ಕೊಡ್ತೀವಿ ನಾವು, ಅದನ್ನು ನಾವು ಯೋಚಿಸತಕ್ಕದ್ದು. ಯೇಸುಸ್ವಾಮಿ ಜೊತೆಗಿದ್ದಾರೆ, ಪ್ರಾಶಸ್ತ್ಯ ಅವರು ಯೇಸುವಿಗೆ ಕೊಡಬೇಕಿತ್ತು, ಯೇಸುವಿನ ಸುವಾರ್ತೆಗೆ ಕೊಡಬೇಕಿತ್ತು. ಅದು ಬಿಟ್ಟು ಅವರಿಗೆ ಪ್ರಾಶಸ್ತ್ಯ ತಮ್ಮಲ್ಲಿ ಯಾರು ಶ್ರೇಷ್ಠ, ತಮ್ಮಲ್ಲಿ ಯಾರು ಶ್ರೇಷ್ಠ. ನೋಡಿ, ಇದು ತಪ್ಪು ಚಿಂತನೆ. ಅದಕ್ಕೆ ಯೇಸು ಸ್ವಾಮಿ ಹನ್ನೆರಡು ಮಂದಿಯನ್ನು ಕರೆದ್ರು, ಹತ್ರ ಕರೆದ್ರು. ಅವರು ಹೇಳಿದ ಮಾತು ಬಹಳ ಸಮಯೋಚಿತ. ನಿಮ್ಮಲ್ಲಿ ಮೊದಲಿಗನಾಗ ಬಯಸುವವನು ಎಲ್ಲರಿಗೂ ಕಡೆಯವನಾಗಿರಲಿ, ಅವನು ಸೇವೆ ಮಾಡುವವನಾಗಿರಲಿ. ಅದರಿಂದ ಅತೀ ಪ್ರಮುಖವಾದ ಇತ್ತೀಚಿನ ದಿನಗಳಲ್ಲಿ ಇಂಡೋನೇಷ್ಯಾಕ್ಕೂ ಹಾಗೂ ಸಿಂಗಾಪುರಕ್ಕೆ ನಮ್ಮ ಜಗದ್ಗುರುಗಳು ಭೇಟಿ ಮಾಡುವಾಗ ಇದೇ ಮಾತನ್ನು ಹೇಳಿದರು. ಅವರು ಏನಾಗಿರಬೇಕು? ಮೊದಲಿಗನಾಗ ಬಯಸುವವರು ಕಡೆಯವನಾಗಬೇಕು, ಸೇವೆ ಮಾಡುವವನಾಗಬೇಕು, ಸರ್ವಿಸ್. ಆದ್ದರಿಂದ ನಾವಿಲ್ಲಿ ಯಾವುದೋ ಒಂದು ಉನ್ನತ ಸ್ಥಾನಮಾನವನ್ನು ಆಶಿಸುವುದು, ಬಯಸುವುದು ಅಲ್ಲ. ಸ್ವಾಮಿಯ ಜೊತೆಗಿರುವುದೇ ಉನ್ನತ ಸ್ಥಾನಮಾನ, ಸ್ವಾಮಿಯೊಟ್ಟಿಗೆ ಕೂತ್ಕೊಳ್ಳುವುದೇ ಉನ್ನತ ಸ್ಥಾನಮಾನ. ಅಂದ್ರೆ ಪ್ರಾರ್ಥನೆಗೆ, ವಿಶ್ವಾಸದಲ್ಲಿ. ಆಮೇಲೆ ಯೇಸು ಸ್ವಾಮಿ ಚಿಕ್ಕ ಮಗುವನ್ನು ಕರೀತಾರೆ. ಯಾಕೆ ಚಿಕ್ಕ ಮಗುವನ್ನು ಕರೀತಾರೆ? ಆ ಮಗುವಿನಲ್ಲಿ ಯಾವುದು ಸ್ವಾರ್ಥ, ಯಾವುದೇ ತರದ ಅಹಂಕಾರ ಇಲ್ಲ. ಮಗು ಮಗುನೇ, ನಿಮ್ಗೆ ಗೊತ್ತು, ಮಗು ಅದು ಜಗಳ ಮಾಡುತ್ತೆ, ಬೀಳುತ್ತೆ, ಓಡುತ್ತೆ, ಕಿರಿಚುತ್ತೆ, ಇದೆಲ್ಲ ಮಗುವಿನ ಸ್ವಭಾವ, ಮರ್ತು ಬಿಡುತ್ತೆ. ನನ್ನ ಹೆಸರಿನಲ್ಲಿ ಇಂಥ ಮಗು ಒಂದನ್ನು ಯಾರು ಬರಮಾಡಿಕೊಳ್ಳುತ್ತಾರ ಅಂದ್ರೆ ಏನು? ಆ ಮುಗ್ಧತೆಯನ್ನು ನೋಡುತ್ತಾರೋ ಅಥವಾ ಅವರನ್ನು ಪ್ರೀತಿಸುತ್ತಾರೋ ಅವರು ನನ್ನನ್ನು ಬರಮಾಡಿಕೊಳ್ತಾರೆ. ನನ್ನನ್ನು ಬರಮಾಡಿಕೊಳ್ಳುವವನ ನನ್ನನ್ನಲ್ಲ, ನನ್ನನ್ನು ಕಳುಹಿಸಿದಾತನನ್ನು ಬರಮಾಡಿಕೊಳ್ತಾನೆ. ಅದಕ್ಕಾಗಿ ಇವತ್ತಿನ ಈ ವಾಚನದಲ್ಲಿ ಯೇಸು ಅನುಭವಿಸುವ ಯಾತನೆಯನ್ನು ನಾವು ಸುಜ್ಞಾನ ಗ್ರಂಥದಿಂದ ಮೊದಲ ವಾಚನದಲ್ಲಿ ಆಲಿಸಿದ್ದೇವೆ. ಅದನ್ನೇ ಯೇಸು ತಮ್ಮ ಜೀವನದಲ್ಲಿ ಅನುಭವಿಸಿದ್ರು ಮತ್ತು ಯೇಸು ಸ್ವಾಮಿ ಅಲ್ಲಿಂದ ಜಯಿಸಿದ್ರು. ಕೀರ್ತನಕಾರ ಹೇಳ್ತಾನೆ, ದೇವ ನಿನಗೆ ಜೀವ ಪೋಷಕನು. ಆದರೆ ನಮ್ಮ ಜೀವ ಆ ಕೀರ್ತನೆ ಹದಿನಾರು ಐದರಲ್ಲಿ ಬಹಳ ಸುಂದರವಾಗಿ ಬರೆದಿದೆ. You are my cup, you are my portion and you are my insurance. ನೀವು ನನ್ನ ವಿಮೆಯಾಗಿದ್ದೀರಿ. ಸ್ಪಷ್ಟವಾಗಿ ಹೇಳ್ತಾರೆ, ಜೀವ ಪೋಷಕ ದೇವ. ನಾವು ಬೇಕು ಉಳಿದವುಗಳೆಲ್ಲ ಮಾಡ್ತೀವಿ ಜೀವಕ್ಕಾಗಿ, ಆದರೆ ಮೊದಲ ಸ್ಥಳ, ಮೊದಲ ಆಜ್ಞೆಗೆ ನಾವು ಕೊಡತಕ್ಕದ್ದು. ಅದಕ್ಕಾಗಿ ಈ ಕೀರ್ತನಗಾರ ಪ್ರಾರ್ಥಿಸ್ತಾನೆ, ನನ್ನನ್ನು ರಕ್ಷಿಸು ನಿನ್ನ ನಾಮದ ನಿಮಿತ್ತ. ಎರಡನೇ ವಾಚನ ಇವತ್ತು ಬಹಳ ಸುಂದರವಾದ ವಾಚನ. ನಮ್ಮಲ್ಲಿ ಮರ್ಮ ಮತ್ಸರ, ಸ್ವಾರ್ಥಾಭಿಲಾಷೆ ಇದ್ದಾಗ ಏನಾಗುತ್ತೆ? ಅಕ್ರಮ ಮತ್ತು ದುಶ್ಚಟಗಳು ಅಲ್ಲಿ ಸೇರ್ಕೊಳ್ತವೆ. ಮರ್ಮ ಮತ್ಸರ ಮತ್ತು ಸ್ವಾರ್ಥ ಅಭಿಲಾಷೆ ಇದ್ದಾಗ ಅಕ್ರಮ ದುಶ್ಚಟಗಳು ನಮ್ಮೊಳಗಡೆ ಬರ್ತವೆ, ಅಕ್ರಮಗಳು, ದುಶ್ಚಟಗಳು. ಆದರೆ ದೇವರಿಂದ ಬರುವ ಜ್ಞಾನ ಅದು ಪವಿತ್ರವಾದುದು. ಆದ್ದರಿಂದ ನಿಮ್ಮ ಜ್ಞಾನದಿಂದ ನಮ್ಮನ್ನು ತುಂಬಿರಿ, ಅಗ್ನಿಯ ನಾಳವಾಗಿ ಅಭಿಷೇಕ ಮಾಡಿರಿ, ಪಾವನಾತ್ಮರೇ ಬನ್ನಿರಿ. ನಾವು ಪ್ರತಿ ಸಾರಿ ಪ್ರಾರ್ಥಿಸತಕ್ಕದ್ದು ಆ ಜ್ಞಾನ, ಸುವಾರ್ತೆಯ ಜ್ಞಾನ, ದೇವರ ವಾಕ್ಯದ ಜ್ಞಾನ, ಸಂಸ್ಕಾರಗಳ ಮೂಲಕ ಸಿಗುವ ಜ್ಞಾನ, ದೇವರ ಆಜ್ಞೆಯಲ್ಲಿ ಸಿಗುವ ಜ್ಞಾನ, ಅದು ಸಂಯಮವುಳ್ಳದ್ದು, ನ್ಯಾಯಸಮ್ಮತವಾದದ್ದು, ದಯದಾಕ್ಷಿಣ್ಯಗಳಿಂದಲೂ ಸತ್ಕಾರ್ಯಗಳಿಂದಲೂ ಫಲಭರಿತವಾದದ್ದು. ನೋಡಿ, ಅದಕ್ಕೆ ದೇವರೊಡನೆ ಇರುವುದಿದೆಯಲ್ಲ, ಅದು ಶ್ರೇಷ್ಠವಾದ ಆಶೀರ್ವಾದ. ನೋಡಿ, ಇಲ್ಲಿ ಏನು ವಂಚನೆ ಇಲ್ಲ, ಚಂಚಲತೆ ಇರುವುದಿಲ್ಲ. ದೇವರ ವಾಕ್ಯದೊಡನೆ ಇರುವಾಗ, ದೇವರ ಜ್ಞಾನದೊಡನೆ ನಾವಿರುವಾಗ ಅಲ್ಲಿ ವಂಚನೆ ಅಂದ್ರೆ ಮೋಸ ಇಲ್ಲ, ಚಂಚಲತೆ ಇಲ್ಲ. ಸಮಾಧಾನ ಪಡಿಸುವವರು ಸಮಾಧಾನವೆಂಬ ಬೀಜವನ್ನು ಬಿತ್ತಿ ದೇವರೊಡನೆ ಸತ್ಸಂಬಂಧ ಫಲವನ್ನು ಕೊಯ್ಯುತ್ತಾರೆ. ಸಮಾಧಾನವನ್ನು ಬಿತ್ತುವವರು, ನಾವು ಸಮಾಧಾನವನ್ನು ಬಿತ್ತುವ ವ್ಯಕ್ತಿಗಳಾಗಬೇಕು. ಮತ್ತೆ ಮುಂದುವರಿಸಿ ಹೇಳ್ತಾರೆ, ಈಗ ನಮ್ಮಲ್ಲಿ ಕೆಲವು ಸಮಸ್ಯೆಗಳಿವೆ. ಏನು ಸಮಸ್ಯೆಗಳು? ನಿಮ್ಮಲ್ಲಿ ಕಲಹ ಮತ್ತು ಕಾದಾಟಗಳು ಉಂಟಾಗ್ತವೆ. ಹೇಗೆ ಕಲಹ? ಆಂತರಿಕ ಕಲಹ. ನೋಡಿ, ಒಂದು ವಾಕ್ಯ ಇದೆ ಆಂಗ್ಲ ಭಾಷೆಯಲ್ಲಿ, the disturbed person will disturb others. ಅದಕ್ಕಾಗಿ ನಾವು ಯಾರು ಡಿಸ್ಟರ್ಬ್ ಆಗಬಾರ್ದು. ಕೆಲವು ಸರಿ ಏನಾಗುತ್ತೆ, ಟಿವಿ ನೋಡಿ ಡಿಸ್ಟರ್ಬ್ ಆಗ್ತೀವಿ. ಯಾರ ಕರೆ ಬಂತು ಅಥವಾ ಅನಾನಿಮಸ್ ಲೆಟರ್, ಅನಾಮಿಕ ಕಾಗದಗಳು ಬಂತು ಅಥವಾ ಟಿವಿ ಸೀರಿಯಲ್ ಅಲ್ಲಿ ಇಲ್ಲಿ ನ್ಯೂಸ್ ನೋಡಿ ನಾವು ಡಿಸ್ಟರ್ಬ್ ಆಗ್ತೀವಿ. We should not get disturbed. We should be strong enough. ಅದು ವಿಶ್ವಾಸ, ಅದನ್ನು ಆ ಜ್ಞಾನ, ದೇವರ ಜ್ಞಾನ ನಮಗೆ ಬೇಕು. ನಾವು ಭಯ ಪಡಬಾರ್ದು. ನಿಮ್ಮಲ್ಲಿ ಕಲಹ ಕಾದಾಟಗಳು ಉಂಟಾಗುವುದು ಹೇಗೆ? ನೋಡಿ, ಒಳಗಡೆ ಕಲಹ ಕಾದಾಟ, ಮನಸ್ಸಿನಲ್ಲಿ ಸಮಾಧಾನ ಇರುವುದಿಲ್ಲ, ನಕಾರಾತ್ಮಕವಾದ ಆಲೋಚನೆಗಳು, ನಿಮ್ಮ ಇಂದ್ರಿಯಗಳಲ್ಲಿ ಗೊಂದಲವೆಬ್ಬಿಸುವ ದುರಿಚ್ಛೆಗಳು. ನಮ್ಮ ಇಂದ್ರಿಯಗಳು ಕಣ್ಣಿನ ಆಸೆ, ಕಿವಿಯಲ್ಲಿ ಕೇಳುವ ಆಸೆ, ನಾಲಿಗೆಯಲ್ಲಿ ಬೆಡಸಾದನ್ನು ಮಾತನಾಡುವ ಆಸೆ, ಗಾಸಿಪ್ ಚಾಡಿ ಹೇಳುವ ಆಸೆ, ಅಥವಾ ಅನೇಕ ನಮ್ಮಲ್ಲಿ ಬರುವ ಕಾಮದ ಬಯಕೆಗಳು, ಅದಕ್ಕೆ ಅಶ್ಲೀಲತೆ ಕಡೆಗೆ ವಾಲ್ತೀವಿ ಅಥವಾ ನೀಲಿ ಚಿತ್ರಗಳ ಕಡೆ ನಾವು ವಾಲ್ತೀವಿ. ಬೈಬಲ್ ಹೇಳುತ್ತೆ, ಗೊಂದಲವೆಬ್ಬಿಸುವ ದುರಿಚ್ಛೆ, ಇಚ್ಛೆ ದುರಿಚ್ಛೆ, ಇನ್ನೊಬ್ಬನನ್ನು ನಾಶ ಮಾಡುವುದು, ಇನ್ನೊಬ್ಬನ ನೋವಿನಲ್ಲಿ ಸಂತೋಷ ಪಡುವುದು ದುರಿಚ್ಛೆ. ಆದ್ದರಿಂದ ಆತ್ಮೀಯರೇ, ನಾವು ಬಹಳ ಬಹಳ ಜಾಗರೂಕರಾಗಿರ್ಬೇಕು. ದೇವರ ಕೈಯಿಂದ ನಮ್ಮನ್ನು ತಪ್ಪಿಸುವವರು ಯಾರು? ಲೋಕದ ಕೈಯಿಂದ ತಪ್ಪಿಸಿಕೊಳ್ಬಹುದು. ಪರರ ಆಸ್ತಿ ಪಾಸ್ತಿಗಳನ್ನು ಬಯಸ್ತೀರಿ, ಅವುಗಳು ಸಿಗದೇ ಇದ್ದಾಗ ಕೊಲೆ ಮಾಡಲು ಹಿಂಜರಿಯುವುದಿಲ್ಲ. ದುರಾಶೆಗಳಿಗೆ ಬಲಿಯಾಗ್ತೀರಿ, ಅವುಗಳು ಈಡೇರದಾಗ ಜಗಳವಾಡ್ತೀರಿ, ಕಾದಾಡ್ತೀರಿ. ಏಕೆಂದರೆ ನಿಮಗೆ ಬೇಕಾದುದು ನಿಮ್ಮಲ್ಲಿ ಇಲ್ಲ. ಏನದು? ಪವಿತ್ರಾತ್ಮ. ದೇವರ ಆತ್ಮದಿಂದ ನಾವು ತುಂಬಲ್ಪಡಬೇಕು. ದೇವರ ಆತ್ಮಕ್ಕಾಗಿ ದಾಹಗೊಂಡವರಾಗಿರ್ಬೇಕು. ಯೇಸು ಸ್ವಾಮಿ ಹೇಳಿದ್ರು, ನೀವು ಪವಿತ್ರ ಆತ್ಮರಲ್ಲಿ ಪ್ರಾರ್ಥಿಸಿರಿ, ಪವಿತ್ರಾತ್ಮರೊಡನೆ ಪ್ರಾರ್ಥಿಸಿರಿ, ಪವಿತ್ರಾತ್ಮರಲ್ಲಿ ತುಂಬಿರಿ. ಪಿತಾ ಸುತ ಪವಿತ್ರಾತ್ಮ, ಪಿತನ ಕಾರ್ಯ.
ಸೃಷ್ಟಿ, ಪುತ್ರನ ಕಾರ್ಯ ರಕ್ಷಣೆ, ಪವಿತ್ರಾತ್ಮರ ಕಾರ್ಯ ಪೋಷಿಸುವುದು. ಅಂದರೆ ಪಿತಾ ಮತ್ತು ಸುತನ ಮಧ್ಯೆ ಇರುವ ಆ ಪ್ರೇಮವೇ ಪವಿತ್ರಾತ್ಮ. ಅದಕ್ಕಾಗಿ ನಾವು ನಮಗೆ ಬೇಕಾದುದು ಪವಿತ್ರ ಆತ್ಮ. ನಮಗೆ ಆ ಆತ್ಮಬಲದಿಂದ ನಾವು ಎಲ್ಲ ದುಶ್ಚಟ ದುರ್ಗುಣ ದುರ್ವ್ಯಾಮೋಹಗಳಿಂದ ಹೊರಗಡೆ ಬಂದು ದೇವರನ್ನು ಆರಾಧಿಸಬೇಕು. ಅವುಗಳು ಈಡೇರಿದಾಗ ಜಗಳವಾಡ್ತೀರಿ, ಕಾದಾಡ್ತೀರಿ, ಬೇಕಾದುದು ನಿಮಗೆ ನಿಮ್ಮಲ್ಲಿ ಇಲ್ಲ, ಏಕೆಂದರೆ ನೀವು ಬೇಡಿಕೊಳ್ಳಲಿಲ್ಲ. ಬೇಡಿಕೊಂಡರೂ ನಿಮಗದು ದೊರಕುವುದಿಲ್ಲ, ಏಕೆಂದರೆ ನಿಮ್ಮ ಬೇಡಿಕೆ ದುರುದ್ದೇಶದಿಂದ ಭೋಗಾಭಿಲಾಷೆಗಳ ಈಡೇರಿಕೆ ನಿಮ್ಮ ಗುರಿಯಾಗಿರುತ್ತದೆ. ಆದ್ದರಿಂದ ನಮ್ಮ ಗುರಿ ಭೋಗಾಭಿಲಾಷೆಗಳ ಈಡೇರಿಕೆ ಅಲ್ಲ. ನಮ್ಮ ಈ ದೇಹ, ಆತ್ಮ, ಮನಸ್ಸು ದೇವರಿಗೆ ಸೇರಿತು. ಪರಿಶುದ್ಧ ಪಾವಿತ್ರ್ಯತೆಯಿಂದ ಪಾವನತೆಯ ಜೀವನವನ್ನು ಜೀವಿಸಿ ಪ್ರಭುವಿಗೆ ಸಾಕ್ಷಿಯಾಗಿ ನಾವು ಕನಿಷ್ಠರಲ್ಲಿ ಕನಿಷ್ಠರಾಗಿ ಸೇವೆ ಮಾಡುವವರಾಗಿರಬೇಕು ಮತ್ತು ನಾವು ಈ ಲೋಕವನ್ನು ಪ್ರಭುವಿನ ಶಕ್ತಿಯಲ್ಲಿ ಜಯಿಸಬೇಕು. ಆದ್ದರಿಂದ ನಮ್ಮಲ್ಲಿರುವ ಎಲ್ಲ ಬಲಹೀನತೆಗಳನ್ನು ಪ್ರಭು ಮನ್ನಿಸಿ ನಮ್ಮನ್ನು ಅಭಿಷೇಕಿಸಲೆಂದು ನಾವು ಪ್ರಾರ್ಥಿಸೋಣ. ಸ್ತುತಿಗಳ ಮಧ್ಯೆ ವಾಸಿಸುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಅನಂತ ಕೋಟಿ ಸ್ತುತಿ ಸ್ತೋತ್ರ ವಂದನೆಗಳನ್ನು ಸಲ್ಲಿಸುತ್ತೇನೆ ಪ್ರಭು. ಈ ದಿನ ನಾವು ಆಲಿಸಿದ ಈ ಸುವಾರ್ತೆಯನ್ನು ಆಶೀರ್ವದಿಸು. ನಾವು ಆಲಿಸಲ್ಪಡುವಾಗ ಎಲ್ಲ ಕೇಡುಗಳಿಂದ ನಮ್ಮನ್ನು ರಕ್ಷಿಸು. ನಿಮ್ಮ ಕರುಣೆ, ನಿಮ್ಮ ಕೃಪೆ, ನಿಮ್ಮ ದಯೆ ನಮ್ಮ ಮೇಲೆ ಇಳಿದು ಬರಲಿ. ಎಲ್ಲ ರೋಗಿಗಳು, ಅಂಧಕಾರ ಶಕ್ತಿ ಬಂಧನಗಳಲ್ಲಿರುವವರು ಯೇಸು ನಾಮದಲ್ಲಿ ಬಿಡುಗಡೆ ಹೊಂದಲಿ. Touch, anoint, bless for your glory. ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ಜೀವವುಳ್ಳ ತಂದೆಯೇ, ಆಮೇನ್. ಸರ್ವಶಕ್ತ ದೇವರಾದ ಪಿತಾ ಮತ್ತು ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಲಿ. ಫಾದರ್ ಫ್ರಾಂಕ್ಲಿನ್ ಡಿಸೋಜಾ, ಶಿವಮೊಗ್ಗ ಧರ್ಮಕ್ಷೇತ್ರ ನನಗಾಗಿಯೂ ನನ್ನ ಸುವಾರ್ತಾ ಸೇವೆಗಾಗಿಯೂ ಪ್ರಾರ್ಥಿಸಿರಿ. ಸಾಧ್ಯವಾದಷ್ಟು ಜನರಿಗೆ ಈ ಸುವಾರ್ತೆಯನ್ನು ಹಂಚಿಕೊಳ್ಳಿ. ಆಮೇನ್.